ಹಲೋ, ಎಲ್ಲ ಹೆಂಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನನ್ನ ಮೊಮ್ಮಗನಿಗೆ ಒಂದು ತಿಂಗಳು ಫೋಟೋಶೂಟ್ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಅವನಿನ್ನ ಪುಟ್ಟವನಲ್ಲ, ಅದಕ್ಕೆ ದೃಷ್ಟಿ ಆಗುತ್ತೆ ಅಂತ ಇನ್ನೂ ತೋರಿಸ್ತಿಲ್ಲ. ಸ್ವಲ್ಪ ದೊಡ್ಡವನಾದ್ಮೇಲೆ ನಿಮ್ಗೆ ತೋರಿಸ್ತೀನಿ ಅವನ್ನ. ನಮ್ಮ ಅತ್ತೆ ಸೊಪ್ಪು ಬೀಜ ಚೆಲ್ತಾ ಇದ್ದಾರೆ. ನಿನ್ನೆ ಮಳೆ ಬಂತು, ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮತ್ತೆ ಇಲ್ಲಿ ಸೊಪ್ಪಿನ ಬೀಜ ಹಾಕೋಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊತಾವ್ರೆ. ಮಳೆ ಬಂತು ನಿನ್ನೆ ಚೆನ್ನಾಗಿ, ಎಲ್ಲ ಕ್ಲೀನ್ ಮಾಡಿಕೊಂಡು ಸೊಪ್ಪಿನ ಬೀಜ ಹಾಕ್ತಾವ್ರೆ. ಏನು ಸೊಪ್ಪಮ್ಮ ಹಾಕೋದು?
ದಂಟಿನ ಸೊಪ್ಪು, ದಂಟಿನ ಸೊಪ್ಪು, ಅರಿವೆ ಸೊಪ್ಪು, ಇದು ತೊಗರಿ ಬೀಜ, ಅವರೆಕಾಳು.
ಎಲ್ಲ ಮನೆ ಸುತ್ತ ಅಲ್ಲಲ್ಲಲ್ಲಿ ಹಾಕ್ಕೊಂಬಂದವ್ರೆ. ಮಳೆಗಾಲದಲ್ಲಿ ಹಾಕಿದ್ರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಂತ.
ಸಾರ್ಗಾಗುತ್ತೆ, ಸಾಕ್ತಾ.
ಎಷ್ಟು ದಿವ್ಸಕ್ಕೆ ಬರುತ್ತಮ್ಮ ಈ ಸೊಪ್ಪು?
ಒಂದು ವಾರಕ್ಕೆಲ್ಲ ಹುಟ್ಟುತ್ತದೆ.
ಬಳಸಬೇಕು ಅಂತಂದರೆ ಸಾರಿಗೆ ಎಷ್ಟು ದಿನ ಆಗುತ್ತೆ?
ಸಾರಿಗೆಲ್ಲ ಒಂದು 15 ದಿವಸ.
15 ದಿವ್ಸಕ್ಕೆ ಸಾರಿಗಾಗುತ್ತೆ. ಸಾರಿಗೆ ಹಾಕೋಷ್ಟು ಬೆಳೆಯುತ್ತೆ. ಆಯ್ತಮ್ಮ?
ಹ್ಞೂ, ಹಾಕ್ತೀನಿ ಇಲ್ಲೆಲ್ಲ.
ದಂಟಿನ ಸೊಪ್ಪು, ಅರಿವೆ ಸೊಪ್ಪಾ?
ಹ್ಞೂ.
ಚಿಕ್ಕದು ಗುದ್ಲಿ ಇದ್ದಿದ್ದು ಸರೋಗೋದೇನೋ.
ಹ್ಞೂ, ಸಾಕು ಬಿಡು. ಹಾಕಿದ್ದೆ ಜಾಮ್ದಾಗ ಉಟ್ಕೊಂಡು ಅಲ್ಲಿ ಕ್ಲೀನ್ ಮಾಡಿ ಅಲ್ಲಿ ಹಾಕ್ತೀನಿ.
ಏನು ಮಾಡ್ತಾ ಇದೀಯ ರೀ?
ಚೇಪೆಕಾಯಿ ಕೀಳ್ತಾ ಇದ್ದೀನಿ.
ಹ್ಞೂ, ಯಾಕಪ್ಪ?
ಬರತ್ತಾ ಹಿಡ್ಕ. ಇನ್ನೂ ಒಂದು ಐತೆ.
ಕಿತ್ಕೊಡು, ಎಷ್ಟವ, ಎಷ್ಟು ಬಿಟ್ಟವ?
ಇನ್ನು ಇಲ್ಲೊಂದು ಐತೆ.
ಹಂಗೆ ಇಟ್ಕೊಂಡು.
ಕಿತ್ಕೊಡು ಕಿತ್ಕೊಡು, ತಿನ್ನಕ್ಕೆ ಬೇಕಾದಷ್ಟು ಜನ ಇದೀವಲ್ಲ.
ಅಷ್ಟೇ. ಮಾವಿನಕಾಯಿ ಬೇಕಾ?
ಮಾವಿನಕಾಯಿ ಬರೋವರ ಕೀಳ್ತೀರೇನೋ ನೋಡ.
ಏನಕ್ಕೆ ಹಣ್ಣಾಗಿದ್ರೆ ಕೊಯ್ದು ಕೊಟ್ಬಿಟ್ರೆ ಅವನೇ ತಿನ್ಕೊತಾನೆ ಒಂದು ಕಾಯಿ. ಸೇಬೆಕಾಯಿ ಅಂದರೆ ಬಲು ಇಷ್ಟ.
ನೋಡಿ, ನಮ್ಮ ಮನೆ ಹತ್ರ ಚೇಪೆ ಗಿಡ ಇದೆ, ಬಾಳೆ ಗಿಡ ಇದೆ, ಮಾವಿನ ಮರನೂ ಎರಡಿದ್ದಾವೆ. ಇದನ್ನು ಬರೋವರ ಕೀಳಬೇಕು ಅಂತ ಅವರೇ ಮಾವಿನಕಾಯಿನ.
ಮಾವಿನಕಾಯಿ.
ನೋಡಿ, ಇವತ್ತು 3 ಚೇಪೆಕಾಯಿ ಸಿಕ್ಕಿದ್ದಾವೆ. ಇವತ್ತಿಗಿಷ್ಟು ಸಾಕು ಫ್ರೆಂಡ್ಸ್, ನಾಳೆ ಸಿಗ್ತೀನಿ. ಬಾಯ್.